ದೇವರು ನಿಮ್ಮ ಸೇವೆಯನ್ನು ಇನ್ನೊಂದು ಲೆವೆಲ್ಗೆ ಕರ್ಕೊಂಡು ಹೋಗ್ಲಿಕ್ಕಿದ್ದಾನೆ, ಇನ್ನೊಂದು ಸೇವೆಗೆ, ಇನ್ನೊಂದು ಹಂತಕ್ಕೆ. ಅನೇಕ ಹೊಟ್ಟೆ ಕಿಚ್ಚಿನ ಆತ್ಮಗಳು ನಿಮಗೆ ದುರಾಕ್ರಿಯೆ ಮಾಡ್ತಾ ಇದ್ರು, ಅದು ಯಾವುದೂ ನಡೆಯಲ್ಲ. ನಾನು ನೋಡುವಂಥದ್ದು ಏನೆಂದರೆ, ಸ್ತೆಫನನು ಇನ್ನೂ ಅಧಿಕ ಶಕ್ತಿ ತುಂಬುತ್ತಾ ಇದ್ದಾನೆ ಎಂಬುದಾಗಿ ಹೇಳುವಂಥ ವಾಕ್ಯ ಪ್ರಕಾರವಾಗಿ, ಅಂದರೆ ಅಧಿಕ ಅಧಿಕ ಶಕ್ತಿ, ನೀವು ಬಲಗೊಳ್ತಾ ಹೋಗ್ತೀರಿ, ಬಲಗೊಳ್ತಾನೆ ಹೋಗ್ತೀರಿ. ಅನೇಕ ಅದ್ಭುತಗಳು, ರೋಗ ಸುಖ ಸೂಚಕ ಕಾರ್ಯಗಳು ನಿಮ್ಮ ಸೇವೆ ಮೂಲಕ ಕರ್ತನ ಮಾಡಿ, ನೀವು ಮಾಡುವಂಥ ಸೇವೆ ಸತ್ಯ ಮತ್ತು ದೃಢಪಡಿಸದೆ ಕರ್ತನ ಹೋಗುತ್ತಾನೆ. 2026ರಲ್ಲಿ ಕೆಲವು ಸೇವೆ ಹೊರಗಡೆ ಹೋಗ್ಲಿಕ್ಕೆ ಡೋರ್ಗಳು ಓಪನ್ ಮಾಡ್ತಾನೆ. ದೇವರು ನಿಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗ್ತಾನೆ ಬೇರೆ ಬೇರೆ ಸ್ಥಳಗಳಿಗೆ. ಆಯ್ತಾ? ಬೇರೆ ಒಂದಕ್ಕೆ ಪ್ರೇಯರ್ ಮಾಡ್ಬೇಕಾ ನಿಮಗೆ ನಾನು?
ಮೊನ್ನೆ ಬರುವಂತ ಇಲ್ಲಿ ನಾನು ನನ್ನ ಹೆಂಡತಿ ಹೋಗುವಾಗ ಅದರ ಎದುರಲ್ಲಿ ಬಿದ್ದು ಬಿಟ್ಟೆ. ಈ ಕೈ ಮೇಲೆ ಹೋಗಲ್ಲ ನನಗೀಗ.
ಆ ಮೊನ್ನೆಯಿಂದ ಕೈ ಮೇಲಕ್ಕೆ ಹೋಗ್ತಾ ಇಲ್ಲ.
ಹೌದು, ಈಗ ಸ್ವಲ್ಪ ನೋಡಿ.
ಅದು ಬಿದ್ದ ನಂತರ ನೋವುಂಟಾ ಈಗ?
ಹೌದು, ಫುಲ್
ಅದು ತುಂಬ ನೋವಿದೆ.
ನೋವುಂಟು, ಹೌದು, ಮೇಲೆ ಹೋಗಲ್ಲ ನನಗೀಗ. ನಾನು
ಮೇಲೆ ಹೋಗ್ತಾ ಇಲ್ಲ.
ಎತ್ತಿದ ತಕ್ಷಣ ಇಲ್ಲ ಟಕ್ ಅಂತ ಒಂದು ಶಬ್ದ ಬರುತ್ತೆ.
ಈಗ ಹೋಗ್ತಾರೆ, ನಂಬ್ತೀರಾ?
ಖಂಡಿತ ನಂಗೆ
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದಪೀಠಕ್ಕೆ ಬಂದಿದ್ದಾನೆ. ನಿನ್ನ ಸೇವಕರಾದ ಪಾಸ್ಟರ್ ವಾಲ್ಟರ್ ಅವರನ್ನು ಕೈಗೆ ಒಪ್ಪಿಸಿಕೊಡ್ತಾ ಇದ್ದಾನೆ. ಸೈತಾನನು ಅವಘಡದಿಂದ ಇವರು ನಾಶ ಮಾಡಲಿಕ್ಕೆ ನೋಡಿದಾಗ ಅಪ್ಪ ನಿನ್ನ ರಕ್ಷಣೆ ಹಸ್ತ ಇವರು ಕಾಪಾಡಿದ್ದಕ್ಕಾಗಿ ಸ್ತೋತ್ರ. ಕೀರ್ತನೆ 68:20 ವಾಕ್ಯ ಹೇಳ್ತದೆ, Psalm 68:20 ವಾಕ್ಯ ಹೇಳ್ತದೆ, ನಮ್ಮನ್ನು ಮರಣದಿಂದ ಬಿಡಿಸುವುದಕ್ಕಾಗಿ ನೀನು ದೇವರಾಗಿದ್ದೆ ಎಂಬುದಾಗಿ. ಇವನು ಮರಣದಿಂದ ಅವಘಡ ತಪ್ಪಿಸಿದಕ್ಕಾಗಿ ಸ್ತೋತ್ರಪ್ಪ. ಕರ್ತನೆ, ಇವರ ಎಡಗೈಯಲ್ಲಿ ಆ ಬಿದ್ದ ನಿಮಿತ್ತವಾಗಿ ಆದಂಥ ನೋವು ಬಿಟ್ಟು ಹೋಗ್ಬೇಕು, ಆ ನೆತ್ತಿ ಬಿಟ್ಟು ಹೋಗ್ಬೇಕು, ಕೈ ಮೇಲಕ್ಕೆ ಫ್ರೀಯಾಗಿ ಕರ್ಕೊಂಡೋಗ್ಲಿಕ್ಕೆ ಕೃಪೆಯನ್ನು ಅನುಗ್ರಹಿಸು. ಆ ಕೈಯ ಮೇಲೆ ಸೌಖ್ಯವನ್ನು ಯೇಸು ರಿಲೀಸ್ ಮಾಡ್ತಾ ಇದ್ದಾನೆ. 1 Peter 2:24, ಯೇಸುನ ಬಾಸುಂಡೆಗಳ ಮೂಲಕ ಪಾಸ್ಟರ್ ವಾಲ್ಟರ್ಗೆ ಗುಣವಾಯಿತು. Right now in the name of Jesus, spirit of hand pain, shoulder pain out in the name of Jesus. ಆ ನೆತ್ತಿ ಬರುವಂತ ಅನುಭವ ಬಿಟ್ಟು ಹೋಗ್ಬೇಕು. ಅದರಲ್ಲಿರುವ ಸೈತಾನ ಹಿಡಿತದ ಮೇಲೆ ಪವಿತ್ರಾತ್ಮನ ಅಗ್ನಿ ಇಳಿಯಲಿ. 2 Corinthians 3:17, ಎಲ್ಲಿ ದೇವರಾತ್ಮನಿದ್ದೋ ಅಲ್ಲಿ ಬಿಡುಗಡೆ ಉಂಟು. ಇವರಿಗೆ ದೇವರಾತ್ಮನ ವಾಸ ಮಾಡ್ತಾ ಇದ್ದಾನೆ. ಈಗ ಪೂರ್ಣ ಸೌಖ್ಯ ಆಗಲಿ. ಆ ನೋವು ಸ್ವಲ್ಪ ಕೂಡ ಇರಕೂಡದು, ಆ ನೆತ್ತಿ ಬರಕೂಡದು, ಮತ್ತು ಫ್ರೀಯಾಗಿ ಮೇಲಕ್ಕೆ ಕೈ ಎತ್ತಲಿಕ್ಕೆ ಕೃಪೆ ಕೊಡುವುದಕ್ಕೆ ಸ್ತೋತ್ರ. ಹೊಸ ಬಲ, ಹೊಸ ಶಕ್ತಿ, ಹೊಸ ಆರೋಗ್ಯ ಇವರ ಕೈಯಲ್ಲಿ, ಶೋಲ್ಡರಲ್ಲಿ ಯೇಸುವಿನ ರಿಲೀಸ್ ಮಾಡ್ತಾ ಇದ್ದಾನೆ. Name of Jesus. ಈಗ ನೋಡಿ, ಕೆಳಗೆ ಹಾಕಿ, ಮೇಲೆ ಹಾಕಿ. ಉಂಟಾ?
ಇಲ್ಲ ಇಲ್ಲ pastor. Praise the Lord. Thank you Jesus.
ನಿನ್ನ ಪ್ರೀತಿಗೆ ಬದಲೇನು ನಾ ಕೊಡಲಿ?
Thank you. ಯೇಸುವಿಗೆ ಮಹಿಮೆ.
ಎಲ್ಲರೂ ಯೇಸು ಜೀವಿಸುತ್ತಾ ಇದ್ದಾನೆ, ಯೇಸು ಜೀವಿಸುತ್ತಾ ಇದ್ದಾನೆ, ಯೇಸು ಜೀವಿಸುತ್ತಾ ಇದ್ದಾನೆ. God bless you all. Okay pastor, thank you.
ನನ್ನ ಹೆಸರು ವಾಲ್ಟರ್ ಕುಟಿನ್ ಅಂತ. ನಾನು ಮಂಗಳೂರಿನ ಬೋಳ ಎಂಬಲ್ಲಿಂದ ಬಂದೆ. ನಾನು 2-3 ವಾರಕ್ಕಿಂತ ಮೊದಲು ಬೈಕಲ್ಲಿ ನನ್ನ ಪತ್ನಿ ಜೊತೆ ಹೋಗುವಾಗ ಬೈಕ್ ಸ್ಕಿಡ್ ಆಗಿ ಒಂದು ಸ್ಥಳದಲ್ಲಿ ಬಿದ್ದು ಬಿಟ್ಟೆ. ನನಗೆ ಶೋಲ್ಡರ್ಗೆ ತುಂಬ ಪೆಟ್ಟಾಗಿತ್ತು. ಅಂದರೆ ಫ್ರ್ಯಾಕ್ಚರ್ ಆಗಿಲ್ಲ, ಕೈ ಮೇಲೆ ಎತ್ತಲಿಕ್ಕೂ ಆಗ್ತಿರ್ಲಿಲ್ಲ, ತುಂಬ ನೋವಿತ್ತು. ರಾತ್ರಿ ಮಲಗುವಾಗಲೂ ಸರಿಯಾಗಿ ನಿದ್ದೆ ಬರ್ತಿಲ್ಲ, ಕಾಲು ಅಲ್ಲಾಡೋದು ಸಂತಿಲ್ಲ, ಶರ್ಟ್ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ, ಪ್ಯಾಂಟ್ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ, ಸ್ನಾನ ಮಾಡಲಿಕ್ಕೆ ಕೈಯಲ್ಲಿ ಆಗ್ತಿರ್ಲಿಲ್ಲ, ತುಂಬ ಕಷ್ಟಪಟ್ಟೆ. ಶುಕ್ರವಾರದ bethel ಚರ್ಚಿನ ಪ್ರಾರ್ಥನೆಗೆ ಬಂದಿದ್ದೆ. ಪ್ರಾರ್ಥನೆ ನಂತರ ಪಾಸ್ಟರ್ ಸುನಿಲ್ ಅವರು ಪ್ರಾರ್ಥನೆ ಮಾಡಿದ ಮೇಲೆ ನನ್ನ ನೋವು ಸಂಪೂರ್ಣ ಗುಣವಾಗಿದೆ. ಈಗ ನನ್ನ ಕೈ ಸಂಪೂರ್ಣ ಮೇಲೋಗ್ತದೆ. ತಂದೆಯ ದೇವರಿಗೆ ಸ್ತೋತ್ರ, ಯೇಸುವಿಗೆ ಸ್ತೋತ್ರ, ದೇವರಾತ್ಮನಿಗೆ ಸ್ತೋತ್ರ. ಘನ ಮಾನ ಮಹಿಮೆ ಎಂದೆಂದೂ ಸಲ್ಲಲಿ.